ರೈಟ್ನಲ್ಲಿ ದುರ್ಗಾಪರಮೇಶ್ವರಿ ಹೊಸೂರು ತಂಡದ ಆಟಗಾರ ಬಾಲು. ದುರ್ಗಾಪರಮೇಶ್ವರಿ ಹೊಸೂರು ಬಿ ತಂಡದ ಆಟಗಾರ ಒಂದು ಬೋನಸ್ ಅಂಕದ ಮೂಲಕ ಖಾತೆ ಆರಂಭಗೊಂಡಿದೆ. ರೈಟ್ನಲ್ಲಿ ಜೆರ್ಸಿ ನಂಬರ್ ಹದಿನೇಳರ ಆಟಗಾರನಾಗಿ ಉತ್ತಮವಾದ ಟ್ಯಾಕಲ್. ಹೊಸೂರು ತಂಡಕ್ಕೆ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ.
ಎರಡು ಜೀರೋ.
ಎರಡು ಶೂನ್ಯದಲ್ಲಿ ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ಸಿಕ್ಸ್ಟೀನ್ ಉತ್ತಮವಾದ ಟ್ಯಾಕಲ್.
ಅಂಗಡಿಗೆ ಹೋಗಿ ತಗೊಂಬರ.
ಮತ್ತೆ ದಾಳಿಯಲ್ಲಿ ಮಹಿಷಾಸುರಮರ್ದಿನಿ ತಂಡದ ಆಟಗಾರ ದುರ್ಗಾಪರಮೇಶ್ವರಿ ಹೊಸೂರು ಅಂಕಣದಲ್ಲಿ. ರೈಟ್ನಲ್ಲಿ ಜೆರ್ಸಿ ನಂಬರ್ ಮೂರರ ಆಟಗಾರ ಬಾಸು. ಈ ಪಂದ್ಯ ಮುಗಿದ ಮೇಲೆ ಮುಂದಿನ ಪಂದ್ಯಾಟಕ್ಕಾಗಿ ಶ್ರೀದೇವಿ ಚಂದ್ಕಡ್ಕರ್ ವರ್ಸಸ್ ಶಂಭುಲಿಂಗೇಶ್ವರ ವಾರಿಯರ್ಸ್ ಟಾಸ್ಗಾಗಿ ಬರಬೇಕು. ಎರಡು ತಂಡದ ಆಟಗಾರರು. ಜೆರ್ಸಿ ನಂಬರ್ ಹದಿನೇಳರ ಆಟಗಾರ ತಂಡದ ಅಂಕಗಳು
ಎರಡು ಸಮ.
ಎರಡು
ಕೊಡ್ಲಿಲ್ಲ, ಐದು ಕೊಟ್ರೆ ಎರಡು ಸಮ. ಎರಡು ಸಮ.
ಎರಡರಲ್ಲಿ ಸಮಬಲ. First half first time out. ಎರಡು ಎರಡು.
Third raid, third raid.
Third raid. It's a do or die.
ಓ ಮಸ್ತ್ ಈಗ ಫೈನಲ್ ಬಿಟ್ಟು.
ಅರ್ಧ ಸುದಿನ ಆಟ ಮುಕ್ತಾಯಗೊಂಡಿದೆ. ಹಾಫ್ ಟೈಮ್ ಗೋಲ್ ಶೇಷ. ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ಹದಿನೇಳರ ಆಟಗಾರ. ತಂಡದ ಅಂಕಗಳು ನಾಲ್ಕು ಎರಡು.
ನಾಲ್ಕು ಎರಡು.
ಹೊಸೂರು ನಾಲ್ಕು ಎರಡು. ಮಹಿಷಾಸುರಮರ್ದಿನಿ ಗೆಳೆಯರ ಬಳಗ. ಸಿ ಪಂದ್ಯ ಮುಗಿದ ಮೇಲೆ ಮುಂದಿನ ಪಂದ್ಯಾಟಕ್ಕಾಗಿ ಶ್ರೀದೇವಿ ಚನ್ಕಡ್ಕಲ್ ಶಂಭುಲಿಂಗೇಶ್ವರ ವಾರಿಯರ್ಸ್. ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿದೆ. ತದನಂತರದ ಪಂದ್ಯಾಟಕ್ಕಾಗಿ ಚೌಡೇಶ್ವರಿ ದನ್ನೊಳ್ಳಿ ಹಾಗೂ ಮಹಾಗಣಪತಿ ಸ್ಪೋರ್ಟ್ಸ್ ಕ್ಲಬ್ ಬಂಡ್ಲ.
ರಮೇಶ್ ಆಡಿದ್ದು. ಮಿಷನ್ ಆಯ್ತು ಪಾಟಿ.
ಸ್ಕಾಲರ್ನ ಈ ಪಂದ್ಯ ಮುಗಿದ ಮೇಲೆ ಮುಂದಿನ ಪಂದ್ಯ ಅದಕ್ಕಾಗಿ ಶ್ರೀದೇವಿ ಜಲ್ಕಡ್ಕಲ್ ಶಂಭುಲಿಂಗೇಶ್ವರ ವಾರಿಯರ್ಸ್ ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿದೆ.
ಐದು ಎರಡು.
Third right, it's a do or die. ಮಾಡು ಇಲ್ಲವೇ ಮಡಿಗೆ. ದಾಳಿಯಲ್ಲೇ ಹೊಸೂರು ತಂಡದ ಆಟಗಾರ. ಸುಗಮವಾದ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ.
ಐದು ಮೂರು.
ಐದು ಮೂರು. ಐದು ಮೂರರಲ್ಲಿ ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. Last two minutes, time out. Raid ಅಲ್ಲಿ ಬಾಲು ಹೊಸೂರು ತಂಡದ ಆಟಗಾರ.
ಎಂಟು ಮೂರು.
ಎಂಟು ಮೂರು. Two plus two four point.
ಹನ್ನೆರಡು ಮೂರು.
ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ ಒನ್ ಮಿನಿಟ್ಸ್. ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಎಲ್ಲರಿಗೂ ತಿಂಡಿ ವ್ಯವಸ್ಥೆ ಇದೆ. ಆದಷ್ಟು ಬೇಗ ತಿಂಡಿ ತಿಂದು ಬರಬೇಕಾಗಿ ಕೇಳ್ತಾ ಇದ್ದೇವೆ. ದಯಮಾಡಿ.